ಶ್ರೀ ಬಸವ ಟಿವಿಯ ಆತ್ಮೀಯ ವೀಕ್ಷಕ ಶರಣಚೇತನಗಳೇ, ಈಗ ವಿಶೇಷವಾದಂತಹ ಒಂದು ಪ್ರಾಣಾಯಾಮಗಳು, ಅವು ಸಹಾಯಕ ಪ್ರಾಣಾಯಾಮಗಳು. ನೋಡಿ, ಮೊದಲನೇ ಪ್ರಾಣಾಯಾಮ ಕರ್ಣ ರೋಗಾಂತಕ ಪ್ರಾಣಾಯಾಮ. ಕರ್ಣ ರೋಗ ಹಂತಕ, ಕಿವಿಯ ರೋಗಗಳನ್ನ ಹೊಡೆದೋಡಿಸ್ಬಿಡ್ತದೆ. ಈಗ ನೋಡಿ, ಅದನ್ನು ಮಾಡೋದನ್ನು ಸರಳ ವಿಧಾನ. ವಾರಕ್ಕೆ ಇವುಗಳನ್ನ ಒಂದು ಮೂರರಿಂದ ಐದು ಬಾರಿ, ಐದರಿಂದ ಹತ್ತು ಬಾರಿ ಆವಾಗ ಅವಾಗ ಮಾಡಿದರೆ ನಡೀತದೆ. ಆದರೆ ಮುಖ್ಯ ಪ್ರಾಣಾಯಾಮಗಳನ್ನ ಮಾತ್ರ ಮಾಡ್ತಾ ಹೋಗಬೇಕು. ಮುಖ್ಯ ಪ್ರಾಣಾಯಾಮಗಳಲ್ಲಿ ವಿಶೇಷವಾಗಿ ಅನುಲೋಮ ವಿಲೋಮ ಮತ್ತು ಕಪಾಲಭಾತಿಯನ್ನು ಕಡ್ಡಾಯವಾಗಿ ಮಾಡಬೇಕು. ಮೊದಲು ಭಸ್ತ್ರಿಕಾ ಒಂದಿಷ್ಟು ಮಾಡಿಬಿಟ್ಟು, ವಿಭಾಗೀಯ ಪ್ರಾಣಾಯಾಮಗಳನ್ನ ಮಾಡಿಬಿಟ್ಟು ಕಪಾಲಭಾತಿ ಅನುಲೋಮ ವಿಲೋಮವನ್ನು ಎಲ್ಲರೂ ಮಾಡಬಹುದು. ಎಲ್ಲರೂ ಅದನ್ನು ಮಾಡುವುದನ್ನು ರೂಢಿಸಿಕೊಳ್ಬೇಕು. ಎಲ್ಲ ಗಂಭೀರ ಕಾಯಿಲೆಗಳು, ಪಾದದಿಂದ ನೆತ್ತಿಯವರೆಗೆ, ಮಕ್ಕಳಿಂದ ಮುದುಕರವರೆಗೆ, ಯಾವುದೇ ಜಾತಿಯವರಿರಲಿ, ಯಾವುದೇ ಧರ್ಮದವರಿರಲಿ, ಜಗತ್ತಿನ ಪ್ರತಿಯೊಂದು ಜೀವಾತ್ಮನು ರೋಗಗಳನ್ನ ಕಳ್ಕೊಂಡು ಅವನು ಅವನ ಆತ್ಮವನ್ನು ಜಾಗೃತಿ ಮಾಡಿಕೊಂಡು, ಆತ್ಮದ ಉನ್ನತಿಯನ್ನು ಮಾಡಿಕೊಂಡು ಪರಮಾತ್ಮನ ನೋಡಲಿಕ್ಕೆ, ಪರಮಾತ್ಮನ ಪಡಿಲಿಕ್ಕೆ ಏನು ಮಾಡಬೇಕು? ಸಾಧನೆಯನ್ನು ಮಾಡ್ತಾ ಹೋಗಬೇಕು. ಈಗ ಕರ್ಣರೋಗಾಂತಕ ಪ್ರಾಣಾಯಾಮ. ಇಲ್ಲಿ ಏನು ಮಾಡಬೇಕು? ದೀರ್ಘವಾಗಿ ಉಸಿರನ್ನ ತುಂಬಿಕೊಳ್ಬೇಕು, ಅಂದರೆ ಪೂರಕ ಮಾಡಬೇಕು. ಪೂರಕ ಮಾಡಿದಂಥ ಉಸಿರನ್ನ ಹೊರಗಡೆ ಹಾಕುವಾಗ ಏನು ಮಾಡಬೇಕು? ಮೂಗನ್ನು ಹಿಡಿಬೇಕು. ಮೂಗನ್ನು ಹಿಡಿದು ಕಿವಿಯಿಂದ ಗಾಳಿಯನ್ನು ದಬ್ಬಿದಂಗೆ ಮಾಡಬೇಕು. ಅವಾಗ ಟಪ್ ಅಂತ ಒಂದ್ಸಲ ಶಬ್ದ ಬರ ಬರ್ತದೆ. ಆಮೇಲೆ ಒಂದು ಐದು ಹತ್ತು ಸೆಕೆಂಡ್ ಇದ್ದು ಬಿಟ್ಟು ಆ ಮೂಗನ್ನು ಬಿಟ್ಟು ಬಿಡಬೇಕು. ಉಸಿರನ್ನು ಹೊರಗಡೆ ರೇಚಕ ಮಾಡಿಬಿಡ್ಬೇಕು, ಉಸಿರನ್ನು ಹೊರಗಡೆ ಹಾಕಿಬಿಡಬೇಕು. ನೋಡಿ, ಒಂದ್ಸಲ ತಲೆ ದಿಮ್ಮದಂಗೆ ಅನಿಸ್ತದೆ. ಹಾಂ, ನೋಡಿ, ಇನ್ನೊಂದು ಸಾರಿ ಮಾಡಿ. ಹೀಗೆ ಕನಿಷ್ಠ ಈ ಒಂದು ಕರ್ಣರೋಗಾಂತಕ ಪ್ರಾಣಾಯಾಮವನ್ನು ಒಂದು ಐದು ಬಾರಿಯಾದರೂ ಮಾಡ್ತಾ ಹತ್ತು ಬಾರಿ ಮಾಡಬಹುದು. ಇದರಿಂದ ಏನು ಲಾಭ ಅಂದರೆ ಕರ್ಣ ರೋಗಗಳಿಗೆ ಇದು ಲಾಭದಾಯಕ. ವಿಶೇಷವಾಗಿ ಕಿವುಡುತನವನ್ನು ಇದು ನಿರ್ಮೂಲನೆಗೊಳಿಸ್ತದೆ. ಹೆಂಗಪ್ಪ ಅಂದರೆ ಸೂಜಿ ಬಿದ್ರೂ ಶಬ್ದ ಕೇಳಿಸ್ತದೆ, ಅಷ್ಟರ ಮಟ್ಟಿಗೆ ಕಿವಿಗಳು ಶಾರ್ಪ್ ಆಗ್ತವ. ವಯಸ್ಸಾದವ್ರು ಮಾಡಿ ನೋಡಲಿ, ಸೊಸಿ ಬೇದರು ಕೇಳಿಸ್ಬಿಡ್ತದೆ ಅತ್ತಿಗೆ. ಅದಕ್ಕಾಗಿ ಏನಪ್ಪ ಅಂತಂದರೆ ಸೂಕ್ಷ್ಮವಾಗಿ ಸಣ್ಣಂಗೆ ಬೈದರೂ ಕೇಳಿಸ್ತದೆ. ಅದಕ್ಕಾಗಿ ಹಿರಿಯರು ನೋಡ್ರಿ, ನಿಮಗೆ ಕಿವಿ ಕಿವುಡಾಗಿದ್ದರೆ ಶಾರ್ಪ್ ಮಾಡ್ಕೊಡ್ರಿ ಅಂತ ಸುಮ್ಮನೆ ಜೋಕ್ ಮಾಡ್ತಾ ಇರ್ತೀವಿ ನಮ್ಮ ಶಿಬಿರದಲ್ಲಿ. ಅದಕ್ಕಾಗಿ ಬಂಧುಗಳೇ, ಕಿವಿಯ ನೋಡಿ, ಎಷ್ಟೋ ನಮ್ಮ ಶಿಬಿರಾರ್ಥಿಗಳು ಏನೋ ಕಿವಿಯಲ್ಲಿ ಏನೂ ದೋಷ ಇಲ್ಲ, ಆದರೆ ಕೇಳಿಸೋದು ಕಡಿಮೆ ಆಗಿದೆ ಅಂತ ಹೇಳ್ತಿರ್ತಾರೆ ಅಕಾಲಿಕವಾಗಿ. ಅವರು ಈ ಪ್ರಾಣಾಯಾಮವನ್ನು ಮಾಡಿಬಿಟ್ಟು ಕಿವಿಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿದ್ದಾರೆ. ನೋಡಿ, ಈಗ ಮುಂದಿನ ಪ್ರಾಣಾಯಾಮ ಶೀತಲಿ ಪ್ರಾಣಾಯಾಮ. ಬಹಳ ವಿಶೇಷವಾದಂಥ ಪ್ರಾಣಾಯಾಮ.
ಶರೀರದಲ್ಲಿಂತ ಉಷ್ಣತೆಯನ್ನು ಹೊರಗಡೆ ಹಾಕಲಿಕ್ಕೆ ಬಹಳ ವಿಶೇಷ ಪ್ರಾಣಾಯಾಮ ಇದು. ಇದು ಮತ್ತು ಶೀತಕಾರಿ ಪ್ರಾಣಾಯಾಮ. ಈಗ ಶೀತಲಿ ಪ್ರಾಣಾಯಾಮ. ಈಗೇನು ಮಾಡಬೇಕು? ಶೀತಲಿ ಪ್ರಾಣಾಯಾಮದಲ್ಲಿ ನಾಲಿಗೆಯನ್ನು ಸುರುಳಿ ಮಾಡಬೇಕು. ಸುರುಳಿ ಮಾಡಿ ಬಾಯಿಯಿಂದ ಪೂರಕ ಮಾಡಿ, ಅಂದರೆ ಉಸಿರನ್ನು ತುಂಬಿಕೊಂಡು ಉಸಿರನ್ನು ಮೂಗಿನಿಂದ ಹೊರಗಡೆ ಹಾಕಿಬಿಡಬೇಕು. ನೋಡಿ, ನಾಲಿಗೆಯನ್ನು ಸುರುಳಿ ಮಾಡಿ ನಾಲಿಗೆಯನ್ನು ನುಂಗಿದಂಗೆ ಮಾಡ್ತಾ ಏನು ಮಾಡಬೇಕು? ಬಾಯಿಯಿಂದ ಪೂರಕ ಮಾಡ್ಕೋಬೇಕು, ಮೂಗಿನಿಂದ ರೇಚಕ ಮಾಡಬೇಕು, ಉಸಿರನ್ನು ಹೊರಗಡೆ ಹಾಕಬೇಕು. ನೋಡಿ ಇನ್ನೊಂದು ಸಾರಿ. ಇದರಿಂದ ಏನಪ್ಪ ಲಾಭ ಆಗ್ತದೆ ಅಂದರೆ ನಾಲಿಗೆ, ಬಾಯಿ, ಗಂಟಲಿನ ರೋಗಗಳಿಗೆ ಇದು ಲಾಭದಾಯಕ ಆಗ್ತದೆ. ಜ್ವರ, ಅಜೀರ್ಣತೆ ಮುಂತಾದವುಗಳಿಗೆ ಲಾಭ ಆಗ್ತದೆ. ಇದರ ಸಿದ್ಧಿಯಿಂದ ಹಸಿವು, ದಣಿವು ಮಾಯ ಆಗ್ತದೆ, ಬಾಯಾರಿಕೆ ದೂರ ಆಗ್ತದೆ ಮತ್ತು ಅಧಿಕ ರಕ್ತದ ಒತ್ತಡವನ್ನು ಕಡಿಮೆ ಮಾಡಿ ಪಿತ್ತ ರೋಗಗಳಿಗೆ ಇದು ಲಾಭದಾಯಕ ಆಗ್ತದೆ, ರಕ್ತವನ್ನು ಶುದ್ಧಿಗೊಳಿಸ್ತದೆ. ಯಾವುದು? ಈ ಶೀತಲಿ ಪ್ರಾಣಾಯಾಮ. ಆದರೆ ಶರೀರವನ್ನು ತಂಪು ಮಾಡ್ತದೆ. ಆ ತಂಪು ಮಾಡೋದ್ರಿಂದ ಕೈಯೆಲ್ಲ ಬೆವತಿರ್ತದಲ್ಲ, ಆ ಸಮಸ್ಯೆನೂ ದೂರ ಆಗ್ತದೆ. ಬೆವರು ಬಿಡ್ತಿರ್ತದೆ ನೋಡಿ, ಮತ್ತು ಕಾಲುಗಳಲ್ಲಿ ಬಿಡ್ತಿರ್ತದೆ, ಹೀಟ್ ಹೆಚ್ಚಾಗಿರ್ತದೆ, ಅಂತ ಹೀಟನ್ನು ಇದು ಕಡಿಮೆ ಮಾಡ್ತದೆ. ಆದರೆ ಕಫ ರೋಗಿಗಳು, ವಿಶೇಷವಾಗಿ ನೆಗಡಿ, ಕೆಮ್ಮು, ಕಫದಿಂದ ಬಳಲೋರು ಈ ಶೀತಲಿ ಪ್ರಾಣಾಯಾಮವನ್ನು ಮಾಡಬಾರ್ದು. ಹೆಂಗಂದರೆ ಒಂದು ಐಸ್ ಕ್ರೀಮ್ ತಿಂದಾಗನೂ ಇಷ್ಟು ತಂಪಾಗೋದಿಲ್ಲ ಗಂಟ್ಲ, ಅಷ್ಟು ತಂಪಾಗಿ ಬಿಡ್ತದೆ. ಇವತ್ತು ನಾಲಿಗೆ ಅಂಟು ಹೊಡೆದಿದೆ, ಅಂಟು ಹೊಡೆದಾಗ ನೀವು ಶೀತಲಿ ಮತ್ತು ಶೀತಕಾರಿ ಪ್ರಾಣಾಯಾಮವನ್ನು ಮಾಡಿಬಿಡ್ರಿ, ಏನಾಗಿಬಿಡ್ತದೆ? ಮತ್ತೆ ಬಾಯೊಳಗೆ ನೀರು ಬಂದುಬಿಡ್ತದೆ. ಬಹಳ ಚಮತ್ಕಾರ ಇದು. ಅದಕ್ಕಾಗಿ ಇನ್ನು ಮುಂದಿನ ಒಂದು ಸಹಾಯಕ ಪ್ರಾಣಾಯಾಮ, ಕೊನೆಯ ಪ್ರಾಣಾಯಾಮ ಶೀತಕಾರಿ ಪ್ರಾಣಾಯಾಮ. ಶೀತಕಾರಿ ಈಗ she she ಅಂತ ಮಾಡ್ತಾ ಹಲ್ಲನ್ನು ಜೋಡಿಸಿ ನಾಲಿಗೆಯನ್ನು ಹಲ್ಲಿಗೆ ಹಚ್ಚಿ ಏನು ಮಾಡಬೇಕು? ಬಾಯಿಯಿಂದ ಪೂರಕ ಮಾಡ್ಕೋಬೇಕು, ಮೂಗಿನಿಂದ ರೇಚಕ ಮಾಡ್ಕೋಬೇಕು, ಮಾಡಬೇಕು. ನೋಡಿ, ಈ ಪ್ರಾಣಾಯಾಮವನ್ನು ಶೀತಕಾರಿ ಪ್ರಾಣಾಯಾಮ ಮಾಡೋದ್ರಿಂದ ಶೀತಲಿ ಪ್ರಾಣಾಯಾಮದಲ್ಲಿ ಏನು ಲಾಭಗಳಾಗ್ತಾವನೋ ಅವು ಲಾಭಗಳು ಈ ಒಂದು ಶೀತಕಾರಿ ಪ್ರಾಣಾಯಾಮದಲ್ಲಿ ಆಗ್ತದೆ. ವಿಶೇಷವಾಗಿ ಒಸಡಿನ ಹುಣ್ಣುಗಳು, ಸ್ಕರ್ವಿ ಡಿಸೀಸ್ ಇದರಿಂದ ದೂರ ಆಗ್ತದೆ. ಮತ್ತು ಬಾಯಿ ಹುಣ್ಣುಗಳು ಎಲ್ಲ ದೂರ ಆಗ್ತಾವ. ಸ್ಟೊಮಟೈಟಿಸ್ ಕಾಯಿಲೆ, ಬಾಯಿ ಹುಣ್ಣುಗಳು ದೂರ ಆಗ್ತಾವ. ಮತ್ತು ಜೀರ್ಣಕ್ರಿಯೆ ಸರಿಯಾಗ್ತದೆ, ಶರೀರ ತಂಪಾಗ್ತದೆ, ಶಾಂತ ಆಗ್ತದೆ. ಅದಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲ ಈ ಒಂದು ಎಂಟು ಮುಖ್ಯ ಪ್ರಾಣಿ ಒಂಬತ್ತು ಮುಖ್ಯ ಪ್ರಾಣಾಯಾಮಗಳನ್ನು ಮತ್ತು ಈ ಮೂರು ಸಹಾಯಕ ಪ್ರಾಣಾಯಾಮಗಳನ್ನ ನಾವು ಮಾಡ್ತಾ ಹೋದರೆ ನಮ್ಮಲ್ಲಿ ಅನೇಕ ಅನೇಕ ಗಂಭೀರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅದಕ್ಕಾಗಿ ನಾವು ನಮ್ಮ ಈ ಬಸವ ಯೋಗ ಬಸವ ಯೋಗ ಕಾರ್ಯಕ್ರಮದಲ್ಲಿ ಶ್ರೀ ಬಸವ ಟಿ ವಿಯವರ ಬಸವ ಯೋಗ ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಏನಪ್ಪ ಅಂತಂದರೆ ಮೊದಲನೇದ್ದು ಏನಪ್ಪ ಅಂದರೆ ಈ ಆರೋಗ್ಯಕ್ಕಾಗಿ ವಚನ ಉಪಚಾರ, ಮತ್ತು ಎರಡನೇ ಹಂತದಲ್ಲಿ ಏನಪ್ಪ ಅಂತಂದರೆ ಆರೋಗ್ಯಕ್ಕಾಗಿ ಯೋಗ ಉಪಚಾರ, ಆಮೇಲೆ ಕೊನೆಗೆ ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ. ಈ ಮೂರು ಅಂಕಣಗಳನ್ನ ದಿನಾಲು ನೋಡ್ತಾ ಬರೀ ಪ್ರಾಣಾಯಾಮವನ್ನು ಅಷ್ಟೇ ಮಾಡಿದ್ದಾದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ವಿಶೇಷವಾಗಿ ಈ ಪ್ರಾಣಾಯಾಮದಿಂದ ಒಟ್ಟಾರೆ ಲಾಭಗಳು ಏನಾಗ್ತವ ಒಂದಿಷ್ಟ ನೋಡೋಣ. ಇದರಿಂದ ವಾಯು, ಪಿತ್ತ, ಕಫ ಈ ಮೂರು ದೋಷಗಳು ಸಮತೋಲನಗೊಳ್ತಾವ. ಜೀರ್ಣಶಕ್ತಿ ಸಂಪೂರ್ಣವಾಗಿ ಸ್ವಸ್ಥ ಆಗ್ತದೆ, ಹೊಟ್ಟೆ ನೋವು ದೂರ ಆಗ್ತದೆ. ಹೃದಯ, ಶ್ವಾಸಕೋಶ, ತಲೆಗೆ ಸಂಬಂಧಿಸಿದಂಥ ಎಲ್ಲ ರೋಗಗಳು ದೂರ ಆಗ್ತಾವ. ಸ್ಥೂಲಕಾಯ, ಮಧುಮೇಹ, ಕೊಲೆಸ್ಟ್ರಾಲ್, ಗ್ಯಾಸ್ಟ್ರಿಕ್, ಆಮ್ಲಪಿತ್ತ, ಶ್ವಾಸರೋಗ, ಅಲರ್ಜಿ, ಮೈಗ್ರೇನ್. ಅನುಲೋಮ ವಿಲೋಮ ಮಾಡೋದ್ರಿಂದ ಮೈಗ್ರೇನ್ ಪೇನ್ ಸಹಿತ ಹೋಗ್ತದೆ, ಅರ್ಧ ತಲೆನೋವು ಅಂತ ಅದು ಹೋಗ್ತದೆ. ರಕ್ತದೊತ್ತಡ ಅಂದರೆ ಹೈ ಬಿ ಪಿ, ಮೂತ್ರಕೋಶದ ರೋಗ, ಪುರುಷ ಹಾಗೂ ಸ್ತ್ರೀಯರಿಗೆ ಇರುವಂಥ ಎಲ್ಲ ಲೈಂಗಿಕ ರೋಗಗಳು, ಅಸಾಮಾನ್ಯ ರೋಗವಾದಂಥ ಕ್ಯಾನ್ಸರ್ವರೆಗೇನೋ ಎಲ್ಲ ಸಾಧ್ಯ ಅಸಾಧ್ಯ ರೋಗಗಳು ಈ ಪ್ರಾಣಾಯಾಮಗಳಿಂದ ದೂರ ಆಗ್ತವ. ರೋಗ ಪ್ರತಿರೋಧಕ ಕ್ಷಮತೆ ಅತ್ಯಧಿಕವಾಗಿ ವಿಕಸಿತ ಆಗ್ತದೆ. ವಂಶ ಪಾರಂಪರ್ಯವಾದಂಥ ಡಯಾಬಿಟಿಸ್ ಮತ್ತು ಹೃದಯ ರೋಗ ಮುಂತಾದವುಗಳಿಂದ ದೂರ ಉಳಿಯುವಿರಿ. ಇನ್ನು ಅಕಾಲಿಕವಾಗಿ ಕೂದಲು ಬೆಳ್ಳಗಾಗೋದು ಇದರಿಂದ ತಪ್ಪಿ ಹೋಗ್ತದೆ. ಮುಖದಲ್ಲಿ ಸುಕ್ಕು ಬರುವುದು, ಕಣ್ಣಿನ ತೊಂದರೆಗಳು, ಸ್ಮೃತಿ ದೌರ್ಬಲ್ಯ ಮುಂತಾದವುಗಳಿಂದ ದೂರ ಇರ್ತೀರಿ. ಮತ್ತು ವೃದ್ಧಾಪ್ಯ ತಡವಾಗಿ ಬರ್ತದೆ, ಆಯುಷ್ಯ ವೃದ್ಧಿ ಆಗ್ತದೆ. ಮುಖದಲ್ಲಿ ಕಾಂತಿ, ತೇಜಸ್ಸು, ಚುರುಕು ಹಾಗೂ ಶಾಂತಿ ಇರ್ತದೆ. ಚಕ್ರಗಳ ಶೋಧನೆ, ಭೇದನೆ, ಜಾಗರಣೆ ಆಗೋದ್ರಿಂದ ಕುಂಡಲಿನಿ ಜಾಗೃತಿ ಆಗ್ತದೆ.
ಇನ್ನು ನೋಡಿ, ಮನಸ್ಸು ಅತ್ಯಂತ ಸ್ಥಿರ, ಶಾಂತಿ ಹಾಗೂ ನಿರ್ಮಲ ಮತ್ತು ಉತ್ಸಾಹಿತವಾಗಿರ್ತದೆ. ಡಿಪ್ರೆಷನ್ ಮುಂತಾದ ರೋಗಗಳಿಂದ ದೂರ ಉಳಿಯುವಿರಿ. ಇನ್ನು ಧ್ಯಾನಕ್ಕೆ ಮನಸ್ಸು ಸ್ವತಃ ತಾನೇ ಕೇಂದ್ರೀಕರಿಸ್ತದೆ. ಹಾಗೆ ಗಂಟೆಗಳ ತನಕ ಧ್ಯಾನ ಮಾಡುವಂಥ ಸಾಮರ್ಥ್ಯ ನಮಗೆ ಲಭಿಸ್ತದೆ. ಸ್ಥೂಲ ಹಾಗೂ ದೃಢಕಾಯ ದೇಹದ ಎಲ್ಲ ರೋಗಗಳು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರ ಮುಂತಾದಂಥ ದೋಷಗಳು ಇದರಿಂದ, ಈ ಪ್ರಾಣಾಯಾಮಗಳಿಂದ ದೂರ ಆಗ್ತವ. ವಿಶೇಷವಾಗಿ ಆ ಪ್ರಾಣಾಯಾಮದ ಅನುಭೂತ ಸತ್ಯ ಏನು, ಏನು ಯಾವ ರೀತಿ ಅನುಭವ ಆಗಿದೆ, ಏನು ಆಗ್ತದೆ ಅನ್ನೋದನ್ನು ಒಂದಿಷ್ಟು ಸಂಕ್ಷಿಪ್ತವಾಗಿ ನೋಡೋಣ. ಮೂರು ವರ್ಷದಿಂದಲೇ ನಾವು ಪ್ರಾಣಾಯಾಮವನ್ನು ಮಾಡಬಹುದು, ಮಕ್ಕಳು ಪ್ರಾಣಾಯಾಮವನ್ನು ಮಾಡಬಹುದು ಮತ್ತು ಮಕ್ಕಳು ಈ ಪ್ರಾಣಾಯಾಮದ ಜೊತೆ ಜೊತೆಗೆ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಬಹುದು. ಇನ್ನು ವೃದ್ಧರು ಕೂಡ ಅಂತಿಮ ಶ್ವಾಸದವರೆಗೆ ಪ್ರಾಣಾಯಾಮದ ಜೊತೆಗೆ ಬರೀ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಿದ್ದಾದರೆ ಸಾಕು. ನೋಡಿ ಎಂತೆಂಥ ಲಾಭಗಳಾಗ್ತಾವ ಅನ್ನೋದನ್ನು ನೋಡೋಣ. ಏನು ಮಕ್ಕಳು ಭಸ್ತ್ರಿಕಾ ಒಂದು ನಿಮಿಷ, ಕಪಾಲಭಾತಿ ಐದು ನಿಮಿಷ, ಬಾಹ್ಯ ಪ್ರಾಣಾಯಾಮ ಮೂರು ಬಾರಿ, ಅನುಲೋಮ ವಿಲೋಮ ಐದು ನಿಮಿಷ, ಭ್ರಾಮರಿ, ಉದ್ಗೀತ ಇವುಗಳನ್ನ ಮೂರಿಂದ ಐದು ಬಾರಿ ಮತ್ತು ಪ್ರಣವ ಧ್ಯಾನ ಒಂದರಿಂದ ಎರಡು ನಿಮಿಷ ಮಕ್ಕಳು ಮಾಡಿದ್ದಾದರೆ ಎಂಥ ಲಾಭಗಳಾಗ್ತಾವೆ ನೋಡ್ರಿ. ಮಕ್ಕಳು ಏನಾಗ್ತಾರೆ? ಶಕ್ತಿಶಾಲಿ ಆಗ್ತಾರೆ, ಪ್ರಜ್ಞಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಚರಿತ್ರವಂತರಾಗ್ತಾರೆ, ಸಾಹಸಿ, ಪರಾಕ್ರಮಿ, ಸ್ವಾಭಿಮಾನಿ, ಕರ್ಮಠ ಅಂದರೆ ಪುರುಷಾರ್ಥಿ ಆಗ್ತಾರೆ. ಅವರಲ್ಲಿ ಈ ಪ್ರಾಣಾಯಾಮದಿಂದ ಮಕ್ಕಳ ಸೆಲ್ಫ್ ಡಿಸಿಪ್ಲಿನ್ ಚೆನ್ನಾಗಿರ್ತದೆ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗ್ತದೆ. ಪ್ರಾಣಾಯಾಮದ ಮಕ್ಕಳ ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗ್ತದೆ. ಅಂದರೆ ಅವರ I Q level ಹೆಚ್ಚಾಗ್ತಾ ಹೋಗ್ತದೆ. ಕಣ್ಣಿನ ದೃಷ್ಟಿ ಗುಣಮಟ್ಟ ಯಾವಾಗಲೂ ಚೆನ್ನಾಗಿರ್ತದೆ. ಮಕ್ಕಳಲ್ಲಿ ಸಿಟ್ಟು, ಹಿಂಸೆ, ಅಪರಾಧ ಇವ್ಯಾವೂ ಇರೋದಿಲ್ಲ. ಅಂದರೆ ಆ ಥರದ ಸ್ವಭಾವ ಅವ್ರದ್ದಾಗೋದಿಲ್ಲ. ಇನ್ನು ಶಾಂತಿ, ಸಂವೇದನಶೀಲ, ಸಹಿಷ್ಣು, ಪ್ರೇಮ, ಕರುಣೆ, ವಾತ್ಸಲ್ಯಗಳಿಂದ ತುಂಬಿದಂಥ ರಾಷ್ಟ್ರಭಕ್ತಿ, ಗುರುಭಕ್ತಿ ಮತ್ತು ಮಾತೃಪಿತೃಭಕ್ತರಾಗ್ತಾರೆ. ನೋಡ್ರಿ, ಮಸ್ಟ್ ನಮ್ಮ ಮಕ್ಕಳಿಷ್ಟಾದರೆ ಸಾಕಲ್ಲ. ಅದಕ್ಕಾಗಿ ಅವರಿಗೆ ದಿನಾಲು ಒಂದು ಇಪ್ಪತ್ತು ನಿಮಿಷದ ನಾವು ಪ್ರಾಣಾಯಾಮವನ್ನು ಅವಶ್ಯವಾಗಿ ಮಾಡಿಸಬೇಕು. ಇನ್ನು ಹತ್ತರಿಂದ ಹದಿನೆಂಟು ವರ್ಷದ ಮಕ್ಕಳು ಭಸ್ತ್ರಿಕಾ ಎರಡು ನಿಮಿಷ, ಕಪಾಲಭಾತಿ ಅನುಲೋಮ ವಿಲೋಮ ಹತ್ತು ನಿಮಿಷ, ಬಾಹ್ಯ ಪ್ರಾಣಾಯಾಮ, ಭ್ರಾಮರಿ, ಉದ್ಗೀತೆ ಒಂದು ಐದೈದು ಬಾರಿ ಮತ್ತೊಂದು ಎರಡು ನಿಮಿಷ ಪ್ರಣವ ಧ್ಯಾನ ಮಾಡಬೇಕು ಕಡ್ಡಾಯವಾಗಿ ಯುವಕರು. ಇನ್ನು ವಿಶೇಷವಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿ ಒಂದು ವೇಳೆ ಐದು ಐದು ನಿಮಿಷ ಕಪಾಲಭಾತಿ ಅಥವಾ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಅವನು ಖಂಡಿತವಾಗಿಯೂ ರೋಗಗ್ರಸ್ತನಾಗೋದ್ರಿಂದ ಉಳಿದುಕೊಳ್ತಾನೆ. ಒಂದು ವೇಳೆ ಹತ್ತು ಹತ್ತು ನಿಮಿಷ ಕಪಾಲಭಾತಿ ಅನುಲೋಮ ವಿಲೋಮ ಮಾಡಿದ್ರೆ ಭೋಗತೆ ಇದ್ದರೂ ಕೂಡ ರೋಗಿ ಆಗೋದ್ರಿಂದ ಉಳಿದುಕೊಳ್ತಾನೆ. ಇಲ್ಲದಿದ್ದರೆ ಯೋಗವಿಲ್ಲದೆ ಬರೀ ಭೋಗ ಮಾಡೋದ್ರಿಂದ ರೋಗ ಹುಟ್ಟುಕೊಳ್ತದೆ. ಒಂದು ವೇಳೆ ಹದಿನೈದು ಹದಿನೈದು ನಿಮಿಷ ಕಪಾಲಭಾತಿ ಅನುಲೋಮ ವಿಲೋಮ ಮಾಡಿದರೆ B P, sugar, asthma, thyroid, joint pain, ಆಮ್ಲಪಿತ್ತ ಇತ್ಯಾದಿ ಸಾಮಾನ್ಯ ರೋಗಗಳಿಂದ ಮುಕ್ತನಾಗ್ತಾನೆ. ಇವೆಲ್ಲ ಸಾಮಾನ್ಯ ರೋಗಗಳು. ಆದರೆ ಇವತ್ತು ಅನೇಕ ಏನಪ್ಪಾ ಅಂತಂದ್ರೆ ಚಿಕಿತ್ಸೆಗಳಿಂದ ವಾಸಿ ಆಗ್ತಾ ಇಲ್ಲ, ಅವುಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ, ಅವೆಲ್ಲ ಪೂರ್ಣ ನಿರ್ಮೂಲನ ಆಗ್ತವೆ. ಇನ್ನು ಮೂವತ್ತು ಮೂವತ್ತು ನಿಮಿಷದವರೆಗೆ ಕಪಾಲಭಾತಿ ಅನುಲೋಮ ವಿಲೋಮ ಮಾಡೋದ್ರಿಂದ ಕ್ಯಾನ್ಸರ್ನಂಥ ಅಸಾಧ್ಯ ರೋಗದಿಂದ ನಾವು ಮುಕ್ತರಾಗ್ತಾರೆ. ಅದಕ್ಕಾಗಿ ಗಂಭೀರ ಕಾಯಿಲೆಗಳಲ್ಲಿ ಬೆಳಿಗ್ಗೆ ಒಂದು ಮೂವತ್ತು ನಿಮಿಷ, ಸಾಯಂಕಾಲ ಒಂದು ಮೂವತ್ತು ನಿಮಿಷ ಕಪಾಲಭಾತಿ, ಬೆಳಿಗ್ಗೆ ಒಂದು ಮೂವತ್ತು ನಿಮಿಷ, ಸಾಯಂಕಾಲ ಒಂದು ಮೂವತ್ತು ನಿಮಿಷ ಅನುಲೋಮ ವಿಲೋಮ ಮಾಡಿದ್ದಾದರೆ ವಂಶ ಪಾರಂಪರವಾದಂಥ ಎಲ್ಲ ಕಾಯಿಲೆಗಳಿಂದ ಮುಕ್ತರಾಗ್ತಾರೆ. ಒಂಬತ್ತು ತಿಂಗಳು ನಿರಂತರವಾಗಿ ಮಾಡೋದ್ರಿಂದ ಹೊಸ ಮನುಷ್ಯನ ಹೊಸ ಮನುಷ್ಯ ಆದಂತಹ ಅಂದರೆ ಹೊಸ ಹುಟ್ಟಿನ ಅನುಭವ ಇದರಿಂದ ಆಗ್ತದೆ. ಈ ಪ್ರಾಣಾಯಾಮಗಳನ್ನು, ಧ್ಯಾನವನ್ನು ನಾವು ಮಾಡ್ತಾ ಹೋದರೆ ಒಂದು ವಿಶೇಷವಾದಂಥ ಜಾಗೃತಿ ಆಗ್ತದೆ. ಆ ಸಾಧಕನಿಗೆ ವಿಶೇಷವಾದಂಥ ಜಾಗೃತಿ ಏನಾಗ್ತದೆ ಅಂದರೆ ಅದಕ್ಕೆ ನಾವು ಕುಂಡಲಿನಿ ಜಾಗೃತಿ ಅಂತೀವಿ. ಇನ್ನು ಕಣ್ಣುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ ಬಹಳ ಅದ್ಭುತವಾದಂಥ ಸೂಕ್ಷ್ಮ ವ್ಯಾಯಾಮ ಬಂಧುಗಳೇ ಇದು. ಯಾಕೆಂದರೆ ಇವತ್ತು ಎಷ್ಟರ ಮಟ್ಟಿಗೆ ನೋಡ್ತೀವಿ, ಸಣ್ಣ ಸಣ್ಣ ಮಕ್ಕಳು ಚಸ್ಮಾ ಹಾಕ್ತಾ ಇದ್ದಾವೆ, ಸ್ಪೆಕ್ಟ್ ಹಾಕ್ತಾ ಇದ್ದಾವೆ. ಯಾಕೆಂದರೆ ಸೋಡಾ ಗ್ಲಾಸ್ ಹಾಕೊಂಡಂಥ ಮಕ್ಕಳನ್ನ ನಾನು ನೋಡಿದ್ದೀನಿ. ಇದು ಬಹಳ ಅದ್ಭುತ. ಯಾಕೆಂದರೆ ಬೇಟ್ಸ್ನ ಪದ್ಧತಿ ಇದು. ಬೇಟ್ಸ್ ಅನ್ನುವಂಥ ಒಬ್ಬ ಅದ್ಭುತವಾದಂಥ ವೈದ್ಯ ಅವನು ಅವನು ಚಶ್ಮೆಯ ಶರದ್ ಶತಮ್ ಅಂತ ಏನೋ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೇಳಿದ್ರಲ್ಲ, ನೂರು ವರ್ಷದ ಕಣ್ಣಿಗೆ ಚಸ್ಮಾ ಬರಬಾರದು. ಅದಕ್ಕಾಗಿ ಆ ಬೇಟ್ಸ್ ಅವರು ಒಂದು ಅದ್ಭುತವಂತ ಪುಸ್ತಕವನ್ನು ಬರೆದಿದ್ದಾರೆ. ಆ ಅದರಲ್ಲಿರ್ತಕ್ಕಂಥ ವಿಶೇಷ ಸೂಕ್ಷ್ಮ ವ್ಯಾಯಾಮಗಳು ಇದನ್ನು ನೀವು ಆಸ್ಥಾನದಲ್ಲಿ ಬಾಬಾ ರಾಮದೇವ್ಜಿಯವರು ಮಾಡೋದನ್ನು ಸಹಿತ ನೀವೆಲ್ಲ ನೋಡಿರಬೇಕು. ಈಗ ನೋಡಿ, ನಿಧಾನವಾಗಿ ಆ ಒಂದು ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳನ್ನ ತಿಳ್ಕೊಳ್ಳೋಣ. ಈಗ ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿಡಿ, ದೃಷ್ಟಿ ಎದುರುಗಡೆ ಇರಲಿ. ಆದರೆ ಈ ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳನ್ನ ಕಣ್ಣಿನ ಮೇಲೆ ಭಾಳ ಪ್ರಖರ ಬೆಳಕಿದ್ದರೆ ಮಾಡಲಿಕ್ಕೆ ಹೋಗಬಾರ್ದು. ಕಣ್ಣು ಮಂದ ಬೆಳಕಿರಬೇಕು. ವಿಶೇಷವಾಗಿ ಬೆಳಗಿನ ಬಾಲರವಿ ಉದಯ ಆಗ್ತಾ ಇರ್ತಾನಲ್ಲ, ಆ ಉದಯ ಸಮಯದಲ್ಲಿ ಈ ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳು ಭಾಳ ಸಹಕಾರಿಯಾಗ್ತವೆ. ಇನ್ನು ಕಣ್ಣಿನ ಆರೋಗ್ಯಕ್ಕೆ ನಾವು ಏನು ಪ್ರಕೃತಿ ಉಪಚಾರವನ್ನು ಮಾಡ್ಕೊಳ್ಬೇಕು, ಅದನ್ನು ನಾನು ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ ಈ ಅಂಕಣದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಈಗ ಕಣ್ಣುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ. ಈಗ ನಿಮ್ಮ ಮುಟ್ಟಿಗೆಯನ್ನು ಮಾಡಿ ಹೆಬ್ಬೆರಳನ್ನು ಮೇಲಕ್ಕೆ ಚಚ್ಚಿರಬೇಕು, ಭುಜಕ್ಕೆ ನೇರವಾಗಿ ಪಾರ್ಶ್ವಭಾಗಕ್ಕೆ ಈ ರೀತಿಯಾಗಿ ನೋಡಿ, ಭುಜಕ್ಕೆ ನೇರವಾಗಿರಬೇಕು, ಮೇಲೂ ಇರಬಾರ್ದು ಕೆಳಗೂ ಬರಬಾರ್ದು, ಭುಜಕ್ಕೆ ನೇರವಾಗಿ ಹೆಬ್ಬೆರಳುಗಳನ್ನ ಮೇಲಕ್ಕೆ ಚಾಚಿರಬೇಕು ಈ ರೀತಿಯಾಗಿ. ಅದೇ ರೀತಿಯಾಗಿ ಎಡಗೈ ಹೆಬ್ಬೆರಳುಗಳನ್ನ ಚಾಚಿರಬೇಕು. ಈಗ ದೃಷ್ಟಿ ಎದುರುಗಡೆ ಇರಬೇಕು. ನೋಡಿ ಬಂಧುಗಳೇ, ಶರಣ ಬಂಧುಗಳೇ, ಸರಿಯಾಗಿ ಅರ್ಥ ಮಾಡ್ಕೋಬೇಕು ಇದನ್ನು. ಹಿಂದೆ ಮುಂದೆ ಕೈಗಳನ್ನು ಒಯ್ಯಬಾರದು. ಈಗ ದೃಷ್ಟಿ ಎದುರುಗಡೆ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಕಣ್ಣುಗಳನ್ನ ಅಗಲಿಸಿ, ಈಗ ಕಣ್ಣುಗಳನ್ನ ಪಿಳುಕಿಸದೆ ಓರೆಗಣ್ಣಿನಿಂದ ಏನು ಮಾಡಬೇಕು, ಹೆಬ್ಬೆರಳಿನ ತುದಿಗಳನ್ನ ನೋಡಬೇಕು. ಎಡ ಹೆಬ್ಬೆರಳು, ಬಲ ಹೆಬ್ಬೆರಳು ಒಂದು ಎರಡರಿಂದ ಐದು ಸೆಕೆಂಡಷ್ಟು ನೋಡಲಿಕ್ಕೆ ಪ್ರಯತ್ನ ಮಾಡಿ. ಎಡಕ್ಕೆ, ಬಲಕ್ಕೆ, ಲೆಫ್ಟ್ ಥಂಬ್, ರೈಟ್ ಥಂಬ್, ನಿಧಾನವಾಗಿ ಎಡಕ್ಕೆ, ಬಲಕ್ಕೆ, ಹೀಗೆ ಒಂದು ಐದು ಹತ್ತು ಬಾರಿ ಈ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಬೇಕು ಬಂಧುಗಳೇ. ಹೆಚ್ಚೆಚ್ಚು ಮಾಡಿ, ಒಂದು ಹತ್ತಿಪ್ಪತ್ತು ಬಾರಿ ಮಾಡಿ, ಬಹಳ ಒಳ್ಳೆಯದು. ಹ್ಞೂ ಕಿವಿಯ ನರನಾಡಿಗಳಲ್ಲಿ ಚೈತನ್ಯ ಉಂಟಾಗ್ತದೆ, ಕಣ್ಣುಗಳು ಶಾರ್ಪ್ ಆಗ್ತಾವ. ಈಗ ಇನ್ನೊಂದು ಕಣ್ಣಿನ ಸೂಕ್ಷ್ಮ ವ್ಯಾಯಾಮ. ಕೈಗಳು ತೊಡೆಯ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿರಲಿ, ದೃಷ್ಟಿ ಎದುರುಗಡೆ ಇರಲಿ. ಸಹಜವಾಗಿ ಕಣ್ಣುಗಳನ್ನ ತೆರೀರಿ. ಭಾಳ ಕಣ್ಣುಗಳನ್ನ ಪೂರ್ಣ ಪ್ರಮಾಣದಲ್ಲಿ ತೆರೆದಂದ್ರೆ ಹಿಂಗೆಲ್ಲ ಮಾಡೋಂಗಿಲ್ಲ, ಮತ್ತು ಹೀಗೂ ಮಾಡೋಂಗಿಲ್ಲ. ಸಹಜವಾಗಿ ಕಣ್ಣುಗಳು ತೆರೆದಿರಬೇಕು. ಸಹಜವಾಗಿ ಕಣ್ಣುಗಳನ್ನ ತೆರೆದು ಈಗ ಮೇಲೆ ಕೆಳಗೆ ನೋಡಬೇಕು. ಮೇಲೆ ಆಕಾಶ, ಕೆಳಗೆ ನೆಲ. ಕುತ್ತಿಗೆಯನ್ನು ಮೇಲೆ ಕೊಯ್ಯಂಗಿಲ್ಲ, ಕುತ್ತಿಗೆನ ಒಟ್ಟ ಅಲುಗಾಡ್ಸಂಗಿಲ್ಲ, ಕುತ್ತಿಗೆನ ಕುತ್ತಿಗೆನ ಅಲುಗಾಡಿಸಬಾರ್ದು. ಸುಮ್ಮನೆ ಕಣ್ಣುಗಳನ್ನ ಮಾತ್ರ ಮೇಲೆ ಕೆಳಗೆ ನೆಲ, ಅಪ್ ಡೌನ್, ಊಪರ್ ನೀಚೆ, ಮೇಲೆ ಕೆಳಗೆ. ಈ ರೀತಿಯಾಗಿ ಸಹಜವಾಗಿ ಸೂಕ್ಷ್ಮ ವ್ಯಾಯಾಮಗಳನ್ನ ಮಾಡಬೇಕು ಬಂಧುಗಳೇ. ಮತ್ತು ಒಂದು ಕ್ಷಣ ಕಣ್ಮುಚ್ಚಿ ವಿಶ್ರಾಂತಿ. ಈಗ ಪೂರ್ಣ ಪ್ರಮಾಣದಲ್ಲಿ ಕಣ್ಣುಗಳನ್ನು ತೆರೆಯಿರಿ. ಇನ್ನೊಂದು ಸೂಕ್ಷ್ಮ ವ್ಯಾಯಾಮ ಕಣ್ಣುಗಳ ಸಲುವಾಗಿ. ಈಗ ಕಣ್ಣುಗಳನ್ನು ವೃತ್ತಾಕಾರವಾಗಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಬೇಕು ಸಹಜವಾಗಿ. ಮೊದಲು ಮೊದಲು ನಿಧಾನವಾಗಿ ಮಾಡಿ, ಆದರೆ ಕುತ್ತಿಗೆನ ಅಲುಗಾಡ್ಸಂಗಿಲ್ಲ, ಮುಖ ಅಲುಗಾಡಬಾರ್ದು, ಭುಜ ಅಲುಗಾಡಬಾರ್ದು. ಸಹಜವಾಗಿ ಕಣ್ಣುಗಳು ಮಾತ್ರ ಅಲುಗಾಡ್ತಿರ್ಬೇಕು. ಎಡಕ್ಕೆ, ಮೇಲೆ, ಬಲಕ್ಕೆ, ಕೆಳಗಡೆ, ಎಡಕ್ಕೆ, ಮೇಲೆ, ಬಲಕ್ಕೆ, ಕೆಳಗಡೆ, ಈ ರೀತಿಯಾಗಿ ವೃತ್ತಾಕಾರವಾಗಿ ತಿರುಗಿಸಿ ಒಂದು ಕ್ಷಣ ಕಣ್ಣು ಮುಚ್ಚಿ, ಒಂದು ಐದು ಕ್ಷಣ, ಒಂದು ಐದು ಸೆಕೆಂಡ್ ಕಣ್ಣು ಮುಚ್ಚಿ ವಿಶ್ರಾಂತಿ ತಗೊಳ್ಳಿ. ಮತ್ತು ಕಣ್ಣುಗಳನ್ನ ತಿರುಗಿಸಿ, ಕಣ್ಣುಗಳನ್ನ ತೆರೀರಿ. ತೆರೆದು ಈಗ ವಿರುದ್ಧ ದಿಕ್ಕಿನಲ್ಲಿ ಬಲಕ್ಕೆ, ಮೇಲೆ, ಎಡಕ್ಕೆ, ಕೆಳಗಡೆ, ಈ ರೀತಿಯಾಗಿ ನಿಧಾನವಾಗಿ ಕಣ್ಣುಗಳನ್ನ ತಿರುಗಿಸಬೇಕು.
ರಿಲ್ಯಾಕ್ಸ್, ವಿಶ್ರಾಂತಿ. ಈ ರೀತಿಯಾಗಿ ಪಾದದ ಬೆರಳಿನಿಂದ ಕಣ್ಣುಗಳವರೆಗೆ ಅದ್ಭುತ ಸೂಕ್ಷ್ಮ ವ್ಯಾಯಾಮಗಳು. ಈ ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡಿದರೆ ನಿಮ್ಮೆಲ್ಲ ಅಡಿಯಿಂದ ಮುಡಿಯವರೆಗೆ, ಪಾದದಿಂದ ನೆತ್ತಿಯವರೆಗೆ ಇರ್ತಕ್ಕಂಥ ಎಲ್ಲ ಅಂಗ ಪ್ರತ್ಯಂಗಗಳು, ಜಾಯಿಂಟುಗಳು ಮಜಬೂತಾಗಿ ಬಿಡ್ತಾವೆ. ಕಠಿಣ ಕಠಿಣ ಆಸನಗಳನ್ನ ಯಾರಿಗೆ ಮಾಡಲಿಕ್ಕಾಗೋದಿಲ್ಲನೋ ಅವರು ಈ ಸೂಕ್ಷ್ಮ ವ್ಯಾಯಾಮಗಳನ್ನ ಮಾಡಿ. ಇನ್ನು ಕಣ್ಣಿನ ಸಲುವಾಗಿ ನಾವು ವಿಶೇಷವಾದಂಥ ಇನ್ನೊಂದು ಸೂಕ್ಷ್ಮ ವ್ಯಾಯಾಮ ಅಂದರೆ ಭಾಳ ಅದ್ಭುತ ಸೂಕ್ಷ್ಮ ವ್ಯಾಯಾಮ ಅದು. ಅದನ್ನು ಕೊನೆಗೆ ಲಿಂಗಾಂಗ ಸಾಮರಸ್ಯದ ವಚನಗಳ ಜೊತೆಗೆ ನಾವು ಆ ತ್ರಾಟಕ ಯೋಗ ಅಂತ ನೋಡೋಣ. ತ್ರಾಟಕ ಯೋಗ ಅನಿಮಿಷ ದೃಷ್ಟಿಯಿಂದ ಅದನ್ನು ಮಾಡಿದ್ದಾದರೆ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ ಬಂಧುಗಳೇ. ಅದಕ್ಕಾಗಿ ಇವಿಷ್ಟು ಏನಪ್ಪ ಅಂತಂದರೆ ಸೂಕ್ಷ್ಮ ವ್ಯಾಯಾಮಗಳು. ಈ ಸೂಕ್ಷ್ಮ ವ್ಯಾಯಾಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ರಿ. ನಿಮ್ಮ ಶರೀರದ ಅಂಗ ಪ್ರತ್ಯಂಗಗಳು ಬಲಿಷ್ಠವಾಗಿರಲಿ ಅಂತ ಒಂದು ಹಾರೈಸ್ತಾ ಇವು ಈಗಿನ ಸೂಕ್ಷ್ಮ ವ್ಯಾಯಾಮಗಳು.